Hi hello friends, welcome back to Shruti Loka. ನಾನಿವತ್ತು ಶುಕ್ರವಾರದ ವಿಡಿಯೋನ ಮಾಡ್ತಾಯಿದ್ದೀನಿ. ಶ್ರಾವಣ ಶುಕ್ರವಾರ ಅಲ್ವಾ, ಅದಕ್ಕೆ ಏನಾದರೂ ಸ್ವೀಟ್ ಮಾಡೋಣ ಅಂತ ನೆನಪಾಯಿತು. ಅದಕ್ಕಾಗಿ ನಾನಿಲ್ಲಿ ಕಡಲೆಬೇಳೆ ಪಾಯಸನೂ ಅನ್ಬೋದು, ಗೋಧಿ ಪಾಯಸನೂ ಅನ್ಬೋದು, ಅಥವಾ ಗೋಧಿ ಹುಗ್ಗಿನೂ ಕೂಡ ಅನ್ಬೋದು. ಇದಕ್ಕೆ ತುಂಬ ಟೇಸ್ಟಾಗಿರುತ್ತೆ, ಇನ್ಸ್ಟೆಂಟಾಗಿ ಕೂಡ ಮಾಡ್ಕೋಬೋದು. ಬನ್ನಿ ಈ ಪಾಯಸನ ಮಾಡೋದು ಹೇಗಂತ ನೋಡ್ಕೊಂಡು ಬರೋಣ. ಮೊದಲಿಗೆ ಒಂದು ಕಪ್ಪು ಗೋಧಿ ರವೆನ ನೆನೆ ಹಾಕಿರಬೇಕು ಎರಡು ಗಂಟೆಗಳ ಕಾಲ. ನಿಮಗೆ ಟೈಮ್ ಇದ್ದರೆ ನಡೆಯುತ್ತೆ, ಇಲ್ಲಾಂದರೆ ಹಾಗೆ ವಿಸಿಲ್ ಮಾಡ್ಬೋದು. ಒಂದು ಕಪ್ಪಿನಷ್ಟು ಕಡಲೆಬೇಳೆನ ನೆನೆ ಹಾಕಬೇಕು. ನೆನೆ ಹಾಕಿದ ಮೇಲೆ ನಿಮಗೆ ಟೈಮ್ ಇದ್ದರೆ ಹಾಕ್ಬೋದು, ಇಲ್ಲಾಂದರೆ ಹಾಗೆ ಇನ್ಸ್ಟೆಂಟಾಗಿ ನೀವು ವಿಸಿಲ್ ಕೂಡ ಹೊಡೆಸ್ಕೋಬೋದು. ಚೆನ್ನಾಗಿ ನಾನಿಲ್ಲಿ ಟೈಮ್ ನನಗೆ ಟೈಮ್ ಇದ್ದಿದ್ದರಿಂದ ನಾನು ನೆನೆ ಹಾಕಿ ಚೆನ್ನಾಗಿ ತೊಳೆದು ಒಂದು ಮೂರರಿಂದ ನಾಲ್ಕು ವಿಸಿಲ್ ಹೊಡೆಸಿದ್ದೀನಿ. ವಿಸಿಲ್ ಹೊಡೆಸಿದ ನಂತರ ಈ ರೀತಿಯಾಗಿ ಮೆತ್ತಗಾಗಿರುತ್ತೆ, ನೋಡೋಕ್ಕೂ ತುಂಬ ಮಿದುವಾಗಿ ಕಾಣಿಸುತ್ತೆ. ನೋಡಿ, ಈ ಥರನೇ ಆಗಿರಬೇಕು ಕನ್ಸಿಸ್ಟೆನ್ಸಿ. ಪೂರ ನೀರು ಹಾಕಿರಬಾರ್ದು. ನೀವು ಏನು ಮೆಜರ್ಮೆಂಟ್ ತೊಗೊಂಡಿರ್ತೀರೋ ಅದೇ ಮೆಜರ್ಮೆಂಟಲ್ಲಿ ಒಂದು ಕಪ್ಪಿನಷ್ಟು ಬೆಲ್ಲವನ್ನು ಕೂಡ ಸಣ್ಣಾಗಿ ಮೆತ್ತಗಾಗಿ ಹೊಡ್ಕೋಬೇಕಾಗತ್ತೆ. ಅದನ್ನು ವಿಸಿಲ್ ಹೊಡೆಸಿರೋಂಥ ಬೇಳೆ ಅಥವಾ ನುಚ್ಚಿಗೆ ಬೆಲ್ಲನ ಚೆನ್ನಾಗಿ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿದ ನಂತರ ನಿಮಗೆ ಬೇಕಾಗಿರೋಂಥ ರವೆ ಪಾಯಸ ಅಥವಾ ಕಡಲೆಬೇಳೆ ಪಾಯಸ, ಗೋಧಿ ಪಾಯಸ ಕೂಡ ಇನ್ಸ್ಟೆಂಟಾಗಿ ರೆಡಿಯಾಗುತ್ತೆ. ಯಾರಾದರೂ ಗೆಸ್ಟ್ ಬಂದಾಗ ಇನ್ಸ್ಟೆಂಟಾಗಿ ಬೇಗನೆ ಮಾಡ್ಕೋಬೋದು, ನೆನೆ ಹಾಕ್ಲೇಬೇಕಂತೇನಿಲ್ಲ, ಹಾಗೆ ವಿಸಿಲ್ ಹೊಡೆಸ್ಕೊಂಡು ಕೂಡ ಮಾಡ್ಕೋಬೋದು. ಮಕ್ಕಳಿಗೆ ಒಂದೇ ಥರ ತಿಂದು ತಿಂದು ಬೇಜಾರಾಗಿರುತ್ತಲ್ವ, ಈ ರೀತಿ ಮಾಡಿಕೊಟ್ರೆ ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ಏನಾದರೂ ಸ್ಪೆಷಲ್ ಹಬ್ಬದಲ್ಲಿ ಕೂಡ ಇದನ್ನು ಮಾಡ್ಕೋಬೋದು. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೂ ವಿಡಿಯೋ ಇಷ್ಟ ಇದ್ದರೆ ಒಂದು ಲೈಕ್ನ ಮಾಡೋದನ್ನು ಮಾತ್ರ ಮರಿಬೇಡಿ. ಇದೇ ರೀತಿ ಸಿಂಪಲ್ ಹಾಗೂ ಟೇಸ್ಟಿ ಡಿಶಸ್ ಬೇಕು ಅಂದರೂ ಕೂಡ ನೀವು ಶ್ರುತಿ ಲೋಕ ಚಾನಲ್ನ ಸಬ್ಸ್ಕ್ರೈಬ್ ಆಗ್ಬೋದು. ಬನ್ನಿ, ನಾನು ನಿಮಗೆ ಇನ್ನೊಂದು ಸೈಡ್ ಡಿಶನ್ನು ತೋರಿಸ್ಕೊಡ್ತಾ ಇದ್ದೀನಿ. ಇದು ಹೊಲ ಹೊಲಗಳಲ್ಲೆಲ್ಲ ಮತ್ತು ತೋಟಗಳಲ್ಲೆಲ್ಲ ತಾನಾಗೆ ಬೆಳೆದಿರುತ್ತೆ ಮಳೆಗೆ ಚೆನ್ನಾಗಿ. ಇದಕ್ಕೆ ನಾವು ಆಕಾರಕ್ಕೆ ಪಲ್ಯ ಅಂತಲೂ ಕೂಡ ಕರಿಬೋದು. ಇದು ಅನ್ನಕ್ಕೆಲ್ಲ ಅಷ್ಟು ಹೊಂದ್ಕೊಳ್ಳೋದಿಲ್ಲ, ಖಡಕ್ ರೊಟ್ಟಿ ಮತ್ತು ಮೆತ್ತನ ರೊಟ್ಟಿಗೂ ಕೂಡ ತುಂಬ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಈ ಪಲ್ಯನ ಸಣ್ಣಾಗಿ ಹೆಚ್ಚಿಬಿಟ್ಟು, ಸಣ್ಣದಾಗಿ ಈರುಳ್ಳಿ ಕೂಡ ಹೆಚ್ಚಿಬಿಟ್ಟು ನೀಟಾಗಿ ತೊಳಿಬೇಕು. ನಾಲ್ಕರಿಂದ ಐದು ಸಲ ತೊಳೆದ್ರೂ ಕೂಡ ಪರವಾಗಿಲ್ಲ, ಯಾಕಂದರೆ ಜಾಸ್ತಿ ಉಸುಕಿರುತ್ತೆ ಇದರಲ್ಲಿ. ಅದಕ್ಕಾಗಿ ಚೆನ್ನಾಗಿ ತೊಳೆದ್ಬಿಟ್ಟು ನೀರನ್ನೆಲ್ಲ ಜಾಲಿಸಿ ಒಂದು ಐದು ನಿಮಿಷಗಳ ಕಾಲ ಎಲ್ಲ ನೀರು ಹೋಗೋವರೆಗೂ ಜಾಲಿಸ್ತಾ ಜಾಲ್ಸೋಕ್ಕಿಡಬೇಕು. ನೀರೆಲ್ಲ ಹೋದಾದ ನಂತರ ಸ್ವಲ್ಪ ಖಾರನ ಹಾಕ್ಕೋಬೇಕು, ಯಾಕಂದರೆ ಜಾಸ್ತಿ ಖಾರ ಹಿಡಿಯೋದಿಲ್ಲ ಇದು, ಸ್ವಲ್ಪ ಖಾರನೇ ಹಾಕ್ಕೋಬೇಕು. ನಂತರ ನಿಮಗೆ ಎಷ್ಟು ಬೇಕೋ ಅಷ್ಟು ಟೇಸ್ಟಿಗೆ ಸ್ವಲ್ಪ ಉಪ್ಪನ್ನು ಕೂಡ ಇದಕ್ಕೆ ಸೇರಿಸ್ಕೋಬೋದು. ಉಪ್ಪು ಜಾಸ್ತಿ ಹಿಡಿಯೋದಿಲ್ಲ, ಖಾರನೂ ಜಾಸ್ತಿ ಹಿಡಿಯೋದಿಲ್ಲ, ನೋಡ್ಕೊಂಡು ಹಾಕ್ಕೊಳ್ಳಿ. ಅದಾದ ನಂತರ ಸ್ವಲ್ಪ ಎಣ್ಣೆನೂ ಕೂಡ ಮಿಕ್ಸ್ ಮಾಡಿದರೆ ಟೇಸ್ಟ್ ಒಂಥರ ಚೆನ್ನಾಗಿ ಬರುತ್ತೆ. ಅದಕ್ಕಾಗಿ ಎಣ್ಣೆನ ಹಾಕ್ತಾಯಿದ್ದೀನಿ ಇಲ್ಲಿ.
ನಿಮ್ಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆನ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಕೈಯಿಂದ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡ್ರೆ ನಿಮಗೆ ಬೇಕಾಗಿರೋ ಟೇಸ್ಟಿಯಾಗಿರೋ ಮತ್ತು ನ್ಯಾಚುರಲ್ ಆಗಿರೋ ಆಕರ್ಕಿ ಪಲ್ಯ ಕೂಡ ರೆಡಿಯಾಗಿರುತ್ತೆ. ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮತ್ತು ನೆಕ್ಸ್ಟ್ ವಿಶೇಷಲ್ಲಿ ಸಿಗ್ತೀನಿ.